ಅಪ್ಪಯ್ಯ, ಗೋವಿಂದ ತೂಕ, ಲೋಕ ತೂಕ, ಸಂತುಷ್ಟಿ ತೂಕ ಅಂತ ತಿಳ್ಕತ್ತ. ದೊಡ್ಡ ಬೆಳೆ ಮಾತ್ರ 75 ಪೈಸೆ ಭಾಗ ಕೊಡುವುದು ಬದ್ಧ. ಜನಗಳು ಮಾತ್ರ ಸಂತೃಷ್ಟಿಯಿಂದ ಕಾಪಾಡೋದು ಬದ್ಧ. ನಾಲ್ಕಾಲು ಜೀವ ಮಾತ್ರ ಕಷ್ಟ ಕೊಂಡು ಬರೋದು ಬದ್ಧ. ಅಪ್ಪಯ್ಯ, ನಾನಿದ್ದಾಗ ನಾನು ಬರುವಾಗ ಮಾತ್ರ ನನ್ನ ನಾಮ ಸ್ಮರಣೆ ತಪ್ಪ, ಮಾತಾಡಿದ್ದವ್ರನ್ನ ಮಾತ್ರ ಇಂಥ ಕಾಲಕ್ಕೆ ಹಣ ಸಮೇತ ಇರೋದಿಲ್ಲ. ಇದೇ ನನ್ನ ಆಜ್ಞೆ. ಇದು ಗೋವಿಂದನ ಕೂಗಂತ ತಿಳ್ಕತ್ತ. ಹಣ ಐತಂತ ಹಿಂದಕ್ಕೆ ಸರಿಯದು ಬದ್ಧ, ಆ ಹಣ ಇಲ್ಲದಂತೆ ಮಾಡ್ಕೊಡ್ತೀನಿ. ಇಷ್ಟೊಂದು ಗುರ್ತು ಮಾಡತ್ತ, ಗುರ್ತು ಮಾಡ್ಕತ್ತ. ಬರೋ ಹಣನೂ ಸಮೇತ ಕಳೆಯೋದು ಬದ್ಧ. ಹಣ ಮಾತ್ರ ನಿಲ್ಲಲ್ಲ. ಇದು ಲೋಕಕ್ಕೆ ಡಂಗೂರ್ ಸಾರ್ಸತ್ತ ಈ ಕೂಗುನ ತಿರುಪತಿ ತಿಮ್ಮಪ್ಪ ಕೂಗ ಅಂತ ತಿಳ್ಕ. ಅಪ್ಪಯ್ಯ, ಮನೆಗೆ ಕಳಿಸ್ತಿದ್ದೆ, ನೀನು ತಿನ್ನೋ ಊಟ ಸರಿಯಲ್ಲ, ಅದಕ್ಕೆ ಹಿಂದಕ್ಕೆ ಸರಿದಿದ್ದು ಬದ್ಧ, ಇದಕ್ಕೆ ಎಡಗಡೆ ಕೊಡ್ತಿರೋದು ಬದ್ಧ ಉಂಟತ್ತ. ಇವತ್ತದಿಂದ 5 ದಿವಸ ಮಾತ್ರ ನಿನ್ನ ಕೈಯಿಂದಲೇ ಊಟ ಮಾಡಿದ್ರೆ ಮಾತ್ರ ನಿನ್ನನ್ನು ಸಂತೃಪ್ತಿಯಿಂದ ಕಾಪಾಡ್ತೀನಿ ಅಂತ ತಿಳ್ಕ ಅಷ್ಟೊಂದು ಗುರ್ತು ಮಾಡತ್ತ.
ಜೈ ರಮಾ ಲಕ್ಷ್ಮೀ ರಮಣ ಗೋವಿಂದ, ವೀರಾಂಜನೇಯ ತಿರುಪತಿ ತಿಮ್ಮಪ್ಪನೇ, ಏಳುಕೊಂಡಲವಾಡನೆ, ಕೋದರಾಮರವಾಡನೆ ಪಾದಾಲ ಸೇವೆ ಗೋವಿಂದ.
ರಾಮ ರಾಮನಿ ಪಾದಾల సేవ గోవింద. రామ రామని పాదాల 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 సేవ గోవింద.